Hi, hello, welcome back to my YouTube channel Manavi Umesh Kannada vlogs. ಇದು ನಮ್ಮೂರ ದೇವಸ್ಥಾನ ಉದ್ಘಾಟನೆಯ PART 2 video ಆಗಿರುತ್ತೆ. ಬಸವೇಶ್ವರ ಸ್ವಾಮಿ ವಿಗ್ರಹನ ದೇವಸ್ಥಾನದ ಒಳಗಡೆ ಎಲ್ಲರೂ ಸೇರ್ಕೊಂಡು ತಗೊಂಡೋಗ್ತಿದ್ದಾರೆ. ಇನ್ನು ಒಂದು ದೇವಾಲಯವನ್ನು ಉದ್ಘಾಟಿಸೋದು ಮತ್ತು ಒಂದು ದೇವರ ಪ್ರತಿಷ್ಠಾಪನೆ ಮಾಡುವುದು ಒಂದು ಪವಿತ್ರ ಕಾರ್ಯನೇ ಆಗಿರುತ್ತೆ. ವೀರ್ಗಾಸೆಯವರು ಸಹ ಬಂದಿದ್ದರು. ಅಲ್ಲಿ ವೈಟ್ ಕಲರ್ ಚಿತ್ರ ಥರ ಕಾಣಿಸ್ತಿದೆಯಲ್ಲ, ಅದು ಅಕ್ಕಿ ಹಿಟ್ಟಲ್ಲಿ ಬರೆದಿರೋವಂಥದ್ದು ಅದು.
ನಾನು ಎನ್ನದಿರು.
ವೀರಗಾಸೆ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಕರ್ನಾಟಕದ ಹಳ್ಳಿ ಸಂಸ್ಕೃತಿಗಳಲ್ಲಿ ಒಂದು ಕಲಾರೂಪಗಳಲ್ಲೇ ಪ್ರಮುಖವಾದದ್ದು ಅಂತ ಹೇಳ್ಬೋದು. ಇದು ಹೊಯ್ಸಳರ ಕಾಲದಿಂದಲೂ ಇದೆ. ಇನ್ನು ಅವ್ರ ವೇಷಭೂಷಣಗಳ ಬಗ್ಗೆ ಹೇಳಬೇಕು ಅಂತ ಅಂದರೆ ಅವ್ರ ತಲೆ ಕೂದಲಾಗಿರ್ಬೋದು, ಅವ್ರು ದಪ್ಪ ದಪ್ಪ ಕಣ್ಣು ಬಿಡ್ತಾರಲ್ಲ ಆ ಕಣ್ಣು, ಕೈಯಲ್ಲಿ ಹಿಡ್ದಿರೋವಂಥ ಕತ್ತಿ, ಮತ್ತು ಅವ್ರ ಮೈ ಮೇಲೆ ಹಾಕೊಂಡಿರೋಂಥ ದಪ್ಪ ದಪ್ಪ ಒಡವೆಗಳು, ಅದನ್ನೆಲ್ಲ ನೋಡೋಕ್ಕೇ ಒಂಥರ ಚೆಂದ. ಇನ್ನು ಲಕ್ಷ್ಮೀ ಆರಾಧನೆಯೂ ಸಹ ಮಾಡಿದ್ರಲ್ವ, ಅಲ್ಲಿ ಪೂಜೆ ಪುನಸ್ಕಾರಗಳೆಲ್ಲ ಇದ್ವು. ಅದನ್ನು ಮತ್ತೆ ಮಾವನೇ ಮಾಡ್ತಾಯಿದ್ರು. ಮತ್ತು ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಅದೇ ಹೊಳೆ ಹತ್ರದಿಂದ ತಂದಿದ್ವಲ್ಲ ಆ ಕಳಸಗಳ್ನ ನೈಟು ಪೂರ್ತಿ ದೇವಸ್ಥಾನದ ಒಳಗಡೆನೇ ಇಟ್ಟಿದ್ದರು. ಆಮೇಲೆ ಮತ್ತೆ ಮಾರ್ನಿಂಗ್ ನಮಗೇನೆ ಒರೆಸಿ ದೇವಸ್ಥಾನದ ಗೋಪುರದ ಮೇಲೆ ಒಂದು ಕಳಸ ಇಟ್ಟಿರ್ತಾರಲ್ವ, ಆ ಕಳಸಕ್ಕೆ ನಾವು ತಂದಂಥ ನೀರನ್ನು ಅಭಿಷೇಕ ಮಾಡ್ತಿರೋದಿದು. ಆ ಗೋಪುರದ ಮೇಲಿರೋಂಥ ಕಳಸನ ಕವರ್ ಮಾಡೋಕ್ಕೆ ಅಂತ ನೋಡಿದೆ, ಬಟ್ ಅದು ಎಷ್ಟೇ ಟ್ರೈ ಮಾಡಿದ್ರೂ ಆಗಲೇ ಇಲ್ಲ. ಇನ್ನು ಅದೇ ದಿನ ಮಾರಮ್ಮನ ದೇವಸ್ಥಾನನೂ ಸಹ ಉದ್ಘಾಟನೆ ಮಾಡಿದ್ರು. ಅಲ್ಲಿನೂ ಸೇಮ್ ಹೋಮ, ಪೂಜೆ, ಪುನಸ್ಕಾರಗಳು ಪ್ರತಿಯೊಂದನ್ನು ಮಾಡಿ ಅದನ್ನು ಸಹ ವಿಜೃಂಭಣೆಯಿಂದಲೇ ಓಪನ್ ಮಾಡಿದ್ರು. ದೇವಸ್ಥಾನ ಉದ್ಘಾಟನೆ ಆದಮೇಲೆ ಹೋಮನ ಯಾಕೆ ಸುಡ್ತಾರೆ ಅಂತ ನನಗೆ ತಿಳಿದಿರೋಷ್ಟು ನಾನು ಹೇಳ್ತೀನಿ. ಹೋಮ ಸುಡೋದ್ರಿಂದ ಅಲ್ಲಿರುವಂಥ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ, ಮತ್ತು ಹೋಮದ ಮೂಲಕ ದೇವಾಲಯದಲ್ಲಿ ದೈವ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಅದು ಹೋಮದಿಂದ ಧೂಪ ಹೊರಗಡೆ ಬರುತ್ತಲ್ಲ, ಅದು ಪರಿಸರವನ್ನು ಕ್ಲೀನ್ ಮಾಡುತ್ತೆ. ನಮ್ಮ ಭಾರತೀಯ ಸಂಪ್ರದಾಯಗಳಲ್ಲಿ ಪ್ರತಿಯೊಂದು ಆಚರಣೆಗೂ ಅದರದ್ದೇ ಆದ ಒಂದು ಆಧ್ಯಾತ್ಮಿಕನೋ ಇಲ್ಲ ವೈಜ್ಞಾನಿಕ ಕಾರಣ ಅಂತೂ ಇದ್ದೇ ಇರುತ್ತೆ. ಇನ್ನು ಬಾಳೆಕಂದನ್ನು ದೇವ್ರ ಮುಂದೆ ಯಾಕೆ ಕಡಿತಾರೆ ಅಂತ ಹೇಳಿದರೆ, ದೇವರಿಗೆ ಸಮರ್ಪಣೆಯ ಸಂಕೇತ, ಮತ್ತು ಇದು ನಮ್ಮ ಶ್ರದ್ಧೆ ಕೃತಜ್ಞತೆಯನ್ನು ವ್ಯಕ್ತಪಡಿಸೋಕೆ, ಮತ್ತು ದೇವರು ನಮಗೆ ಶ್ರೇಷ್ಠ ಫಲಗಳನ್ನ ನೀಡಲಿ ಅಂತ ಪ್ರಾರ್ಥನೆ ಮಾಡುವ ರೀತಿ ಇದು. ಇನ್ನು ಇದಕ್ಕೆ ಪೂರ್ಣಾವತಿ ಅಂತ ಹೇಳಿ ಕರೀತಾರೆ. ಇದಕ್ಕೆ ನಮ್ಮ ಊರಿನ ಪ್ರತಿಯೊಂದು ಮನೆಯಿಂದನೂ ಒಂದು ಅಚ್ಚು ಬೆಲ್ಲ, ಒಂದು ಬ್ಲೌಸ್ ಪೀಸು, ಒಂದು ಕೊಬ್ಬರಿ ಹಾಗೂ ಸ್ವಲ್ಪ ಅಕ್ಕಿ ಥರ ಕೇಳಿದ್ರು. ಅದನ್ನು ಈ ಥರ ಇಟ್ಬಿಟ್ಟು ಅದಕ್ಕೆ ಪೂಜೆಯನ್ನು ಮಾಡಿ, ಪೂಜೆ ಎಲ್ಲ ಆದಮೇಲೆ ಅದನ್ನು ತಲೆ ಮೇಲೆ ಹೊತ್ತು ದೇವಸ್ಥಾನ ಸುತ್ತ ಒಂದು ಪ್ರದಕ್ಷಿಣೆ ಬಂದು, ಆಮೇಲೆ ದೇವ್ರದ್ದು ಮೂರ್ತಿ ಇರುತ್ತಲ್ಲ, ಬಸವಣ್ಣನ ಮೂರ್ತಿ, ಅದ್ರ ಮುಂದೆ ನಿಂತು ಅದಕ್ಕೂ ಆ ಪೂರ್ಣಾವತಿಗೂ ಪೂಜೆ ಎಲ್ಲ ಮಾಡಿ, ಇನ್ನು ನೋಡಿ ಮುಂದೆ ಅದನ್ನು ತಲೆ ಮೇಲೆ ಹೊತ್ತಿದ್ರಲ್ಲ ಅವ್ರಿಗೆ ಬಸವಣ್ಣ ದೇವರು ಸಹ ಬರುತ್ತೆ.
ಇನ್ನು ದೇವ್ರು ಬಂದಮೇಲೆ ಆ ಪೂರ್ಣಾವತಿನ ತಲೆ ಮೇಲೆ ಹೊತ್ತು ಮಂಡಿಗಾಲಲ್ಲೇ ನಡ್ಕೊಂಡ್ಬಂದರು ಹೋಮ ಸುತ್ತ. ಮತ್ತು ಅದು ಕಾಯಿ ಹೊಡಿಬೇಕು ಅಂತ ಹೇಳ್ಬಿಟ್ಟು ಮುಂದೆನೇ ಬರ್ತಿರ್ಲಿಲ್ಲ. ಇನ್ನು ಹೋಮಕೊಂಡು ಸುತ್ತ ಅವರು ಹಾಗೆ ಮಂಡಿಗಾಲಲ್ಲೇ ನಡ್ಕೊಂಬರ್ತಾಯಿದ್ರು. ಇದನ್ನೆಲ್ಲ ನೋಡ್ತಾ ಇದ್ದರೆ ನಮ್ಮ ಆಚರಣೆಗಳು, ನಮ್ಮ ಸಂಪ್ರದಾಯಗಳು ಇನ್ನೂ ಜೀವಂತವಾಗಿದ್ದಾವೆ ಅಂತ ಅನಿಸುತ್ತೆ ಅಲ್ವಾ? ನೋಡಿ, ಅವ್ರು ಮಂಡಿಗಾಲಲ್ಲಿ ನಡ್ಕೊಂಬರೋದು, ಅದನ್ನು ತಲೆ ಮೇಲೆ ಹೊತ್ಕೊಂಡಿರೋದು, ಹೋಮ ಸುಡೋದು, ಬಾಳೆಕಂದು ಕಡಿಯೋದು, ಇದನ್ನೆಲ್ಲ ನಮ್ಮ ಕರ್ನಾಟಕ ಸಂಪ್ರದಾಯಗಳಲ್ಲಿ ಇನ್ನೂ ಉಳ್ಕೊಂಡಿದೆ. ಇನ್ನು ಕೊನೆಯಲ್ಲಿ ಆ ಪೂರ್ಣಾವತಿನ ಹೊತ್ಕೊಂಡು ಬಂದು ಹೋಮಕುಂಡಕ್ಕೆ ಅರ್ಪಿಸಿದರು. ಇನ್ನು ನಾನೊಂದು ಹೇಳೋದು ಮರೆತೆ, ಮತ್ತು ಪ್ರತಿಯೊಂದು ಮನೇಲೂ ಒಂದೊಂದು ಹಿಡಿ ಉಪ್ಪು ಸಹ ತರೋಕೆ ಹೇಳಿದ್ರು, ಅದನ್ನು ಹೋಮಕುಂಡಕ್ಕೆ ಹಾಕ್ಸಿದ್ರು. ಮೋಕ್ಷಿ ಹಸುಗಳ ಜೊತೆ ಆಟ ಆಡ್ತಿದ್ದ ಇದು. ಇನ್ನು ಅದೇ ನೈಟು ದೇವ್ರ ಕಾರ್ಯಗಳೆಲ್ಲ ಮುಗಿದ್ಮೇಲೆ ಆರ್ಕೆಸ್ಟ್ರಾನೂ ಸಹ ಇಟ್ಟಿದ್ದರು. ಆರ್ಕೆಸ್ಟ್ರಾನ ನಮ್ಮೂರು ಹುಡುಗರಂತೂ ನೋಡ್ತಾ ಎಂಜಾಯ್ ಮಾಡ್ತಿದ್ರು. ಈ ಆರ್ಕೆಸ್ಟ್ರಾ ನೋಡೋಕ್ಕೆ ನಮ್ಮ ಸುತ್ತಮುತ್ತಿನ ಹಳ್ಳಿ ಜನರು ಸಹ ಬಂದಿದ್ದರು. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇನ್ನು ನಾಳೆಯಿಂದ ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಹಾಗೆ ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ.
ಬಾಯ್ ಬಾಯ್. ನಮ್ಮ ಅಮ್ಮಗೆ ತಪ್ಪತ್ತು ಮಾಡಿ, ಪ್ಲೀಸ್ ತಪ್ಪತ್ತು ಮಾಡಿ.